ಅತಿಥಿಯಾಗ ಅಪ್ಪ ಅನ್ಸಿ ನನ್ನ ಆತ್ಮೀಯಕ್ಕೆ ಮೋಹನ್ ಅವರು ಅವರು ಇದು ಹಿಂದೇನು ಸಾಕಷ್ಟು ಸಿನಿಮಾ ಪ್ರೊಡಕ್ಷನ್ ಮಾಡಿದ್ದಾರೆ ಆದರೆ ನಾವು ಜೊತೆ ಅವ್ರ ಸಿನಿಮಾ ಆ್ಯಕ್ಟ್ ಮಾಡದೇ ಇದ್ರು ನಮ್ಮ ಅವರ ಒಂದು ಒಡನಾಟ ಒಂದು ಬಾಂಧವ್ಯ ಭಾಳ ಆತ್ಮೀಯ ಸ್ನೇಹ ಇದೆ ನಮ್ಮಲ್ಲಿ ಸೊ ಯಾವಾಗಲೂ ಏನೇ ಒಂದು ಮಾಡಿದ್ರು ನಾನು ತಗೊಂಡು ಡಿಸ್ಕಸ್ ಮಾಡ್ತಿರ್ತಾರೆ ಇದು ಮಾಡಿದ್ರು ಈ ಒಂದು ಇದ್ರದ್ದು ಈ ಥರ ಮೊನ್ನೆ ಹಿಂಗೆ ಹಿಂಗೆ ಮಾಡಿದ್ದೀನಿ ಸೈಲೆನ್ಸ್ ಒಂದು ಸಿನಿಮಾ ಇದು ಟೀಸರ್ ಇದಿಂದ ಬರಬೇಕು ಅಂದರು ತುಂಬ ಖುಷಿಯಾಯಿತು ಏನೋ ಒಂದು ಧೈರ್ಯ ಮಾಡಿ ಏನೋ ಒಂದು ಸಿನಿಮಾ ಮಾಡ್ತಾನೇ ಇದ್ದಾರೆ ಅವರು ಅಂಥವ್ರಿಗೆ ಸಪೋರ್ಟ್ ಮಾಡಬೇಕು ನಮ್ಮ ಇಂಡಸ್ಟ್ರಿ ಇಂಡಸ್ಟ್ರಿ ನಮ್ಮ ನಿಮ್ಮಗಳ ಪ್ರೋತ್ಸಾಹ ಅವ್ರಿಗಿರಲಿ ಟೀಸರ್ ನಮ್ಮ ಸ್ವಾಮಿ ಡೈರೆಕ್ಷನ್ ಒಂದು ಅವರ ಒಂದು ಟೀಸರ್ ಇದರಲ್ಲಿ ಚೆನ್ನಾಗಿ ಕಾಣ್ತಿದೆ ಜೊತೆಗೆ ನಮ್ಮ ಪೊಲೀಸ್ ಕ್ಯಾ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ತನೇ ಮಾಡಿದ್ದಾರೆ ಸೊ ಚೆನ್ನಾಗೆ ಕಾಣ್ತಾರೆ ಅವರ ಪರ್ಫಾರ್ಮೆನ್ಸು ಚೆನ್ನಾಗಿ ಮಾಡಲಿ ಮುಂದೆ ಎಲ್ಲ ರೀತಿಯಲ್ಲೂ ಅವರು ಬೆಳೀಲಿ ಅಂತ ಹೇಳ್ತಾರೆ ನನ್ನ

ಒಂದೊಂದು ಇದರಲ್ಲಿ ಮಾಲಲ್ಲಿ ಅಷ್ಟೊಂದು ಸ್ಕ್ರೀನ್ಸ್ ಬಂದಮೇಲೆ ಥಿಯೇಟ್ರ್ ವ್ಯಾಲ್ಯೂ ಹೋಗ್ಬಿಟ್ಟಿದೆ ಜನಾನೂ ಅದೇ ಥರ ಅಪ್ಡೇಟ್ ಹೋಗಿದ್ದಾರೆ ಹಾಗಾಗಿ ನಾವು ನಾವು ಒದಲಾಡ್ತಾ ಇದ್ದೀವಿ ಇವಾಗ ಸಿನ್ಮಾದವರು ಅದಕ್ಕೆ ಏನೇ ಇದ್ದರೂ ಮೀಡಿಯಾದವರೇ ಸಪೋರ್ಟ್ ಇರಬೇಕು ನಮಗೆ ಅವರೇ ಅದನ್ನು ತಲುಪಿಸ್ಬೇಕಾಗಿರೋದು ಈಗ ಮುಂಚೆ ನಮಗೆ ಒಂದು ಥಿಯೇಟ್ರಲ್ಲಿ ಯಾವುದೋ ಸಿನಿಮಾ ಅಂದರೆ ಜನ ಯಾವುದಾದ್ರು ಇರಲಿ ನುಗ್ಗೋರು ಈಗ ಆ ಥರ ಇಲ್ಲ ಈಗ ತುಂಬ ಬುದ್ಧಿವಂತರಾಗಿದ್ದಾರೆ ಚೆನ್ನಾಗಿ ಮಾಡಿದ್ರೇ ನೋಡೋದು ಅದನ್ನು ನೋಡೋದಕ್ಕೂ ತಿಳಿಸೋದು ನಮ್ಮ ಮೀಡಿಯಾದವರು ಅವ್ರ ಸಪೋರ್ಟ್ ಇರಲೇಬೇಕು ಮತ್ತೊಂದು ಇದೊಂದೇ ಒಂದು ಲಾಸ್ಟ್ ಕ್ವಶನ್ ಈಗ ನಿಮ್ ನಿಮ್ಗೆ ಗೊತ್ತಿರುವಾಗ್ಲಿ ಈಗ ಆಲ್ರೆಡಿ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇರುವಂತದ್ದು ನಿರ್ಮಾಪಕರು ಆಲ್ಮೋಸ್ಟ್ ಎಲ್ಲ ನೈಂಟಿ ನೈನ್ ಕೂಡ ಹಣ ಬರ್ತಲ್ಲ ಯಾವುದು ಬರ್ತಲ್ಲ ಅಂತ ಹೇಳ್ತಾ ಇದಾರೆ ಜೊತೆಗೆ ತುಂಬಾ ಜನದ ಎಲ್ಲ ಅದು ಚೀಟ್ ಮಾಡೋದು ಬ್ಲೆಸ್ ಮಾಡೋದು ಇದೆಲ್ಲ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ನಿಮ್ಗೆ ಒಂದೇ ಒಂದ್ ಎರಡು ಮಾತು ಸರ್ ಅದೇ ಈಗ ನನಗೆ ನೋಡಿ ಎಲ್ಲಾದ್ರಲ್ಲೂ ಒಂದು ಟ್ರೇಡ್ ಮಾರ್ಕ್ ಅಂತ ಇರ್ತೀವಿ ಈಗ ನೋಡಿ ನಾವು ಡಿಸ್ಟ್ರಿಬ್ಯೂಟರ್ಸ್ ಅಲ್ಲಿ ಸಾಕಷ್ಟು ರೀತಿಯಾದ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ ಹತ್ತು ಲಕ್ಷಕ್ಕೂ ಸಿನಿಮಾ ರಿಲೀಸ್ ಮಾಡ್ಕೊಡ್ತೀನಿ ಅಂತಾರೆ ಅಲ್ಲಿ ನೋಡಿದ್ರೆ ಇನ್ನೂರು ಥಿಯೇಟ್ರು ಪೇಪರಲ್ಲಿ ಎಲ್ಲ ಥಿಯೇಟ್ರ್ ಹೆಸರು ಇರುತ್ತೆ ಆ ಥಿಯೇಟರ್ಗಳಲ್ಲಿ ಸಿನಿಮಾ ಒಳ ಇರಲ್ಲ ಈ ಥರ ಎಲ್ಲ ಪ್ರೊಡ್ಯೂಸರ್ಗಳು ಹೆಮ್ಮಬಾರ್ದು ಅಷ್ಟೇ ಇದು ಏನೇ ಇದು ಪ್ರೊಡ್ಯೂಸರ್ ಮೇಲೆ ಡಿಪೆಂಡ್ ಆಗೋದು ಅವ್ರು ಎಷ್ಟು ಹುಷಾರಾಗಿ ಎಲ್ಲ ಕರೆಕ್ಟಾಗಿ ತಿಳ್ಕೊಂಡ್ಬಂದು ಸಿನಿಮಾ ರಿಲೀಸ್ ಮಾಡ್ರೆ ಖಂಡಿತವಾಗ್ಲೂ ಸೋಲಿಲ್ಲ ಅಂತ ನನ್ನ ಪ್ರಕಾರ ಅದನ್ನು ಹುಷಾರಾಗಿ ಮಾಡಿ ಅಷ್ಟೇ ನನಗೆ ಹೇಳೋದು ಥ್ಯಾಂಕ್ ಯು ಸೋ ಮಚ್ ಸರ್